ಸರ್ ಹೇಳಿ, ಇವತ್ತು ಬಿಲ್ಡಿಂಗ್ ಡೆಮಾಲಿಷನ್ ಆಯಿತು.
ಬಿಲ್ಡಿಂಗು ಆಕಸ್ಮಿಕ ಏನೋ ಒಂದು ಕ್ರ್ಯಾಕ್ ಬಿಟ್ಟು ಬಿಲ್ಡಿಂಗ್ ಸ್ವಲ್ಪ ವೈಬ್ರೇಷನ್ ಆಗಿತ್ತು. ಆದ್ದರಿಂದ ನಮ್ಗೆ ಯಾಕೆ ಮುಂದೆ ಯಾರಿಗೂ ತೊಂದರೆ ಆಗೋದು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನ್ಯಾಯಬದ್ಧವಾಗಿ ನಗರಸಭೆ ಕಮಿಷನರಿಗೆಲ್ಲ ಮಾಹಿತಿ ಕೊಟ್ಟು ಕಾನೂನುಬದ್ಧವಾಗಿ ಯಾರಿಗೂ ತೊಂದರೆ ಇಲ್ದಂಗೆ, ಯಾರಿಗೂ ತೊಂದರೆ ಆಗದಂಗೆ ಇವತ್ತು ನಾವು ಒಬ್ಬ ಕಾಂಟ್ರಾಕ್ಟ್ದಾರರಿಗೆ, ಲೈಸೆನ್ಸ್ ಹೋಲ್ಡ್ರಿಗೆ, ಕಾಂಟ್ರಾಕ್ಟರ್ಗೆ ಬಿಲ್ಡಿಂಗ್ ಡೆಮಾಲೇಷನ್ಗೆ ಒಪ್ಪಿಸ್ತೋ. ಆದರೆ ಯಾರಿಗೂ ಏನೂ ತೊಂದರೆ ಇಲ್ದಂಗೆ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿದ್ದಾರೆ. ಅವ್ರಿಗಾಗಲಿ ನಿಮ್ಮ TV9ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಯಾರಿಗೂ ತೊಂದರೆ ಇಲ್ದಂಗೆ ನಮಗೆ ಇವತ್ತು ಬಿಲ್ಡಿಂಗ್ ಲಾಸ್ ಆಗಿರ್ಬೋದು ಹೊರತು, ಬಟ್ ಯಾರಿಗೂ ತೊಂದರೆ ಆಗ್ದಂಗೆ ನಮಗೆ ಅನುಕೂಲ ಆಗಿದೆ. TV9 ಅವ್ರಿಗಾಗಲಿ, ನಮ್ಮ ಕಾಂಟ್ರಾಕ್ಟ್ನವ್ರಿಗಾಗಲಿ, ಯಾರಿಗೇ ಆಗಲಿ, ನಮ್ಮ ಪಬ್ಲಿಕ್ಕಾಗಲಿ ಯಾರಿಗೂ ತೊಂದರೆ ಇಲ್ದಂಗೆ ಆಗಿದೆ. ಭಗವಂತನ ದಯದಿಂದ ಎಲ್ಲರಿಗೂ ಆಶೀರ್ವಾದ ಆಗಲಿ. ಯಾರಿಗೂ ತೊಂದರೆ ಇಲ್ದಂಗೆ ಮಾಡಿದ್ದೀರಾ. ನಿಮ್ಮ TV9 ಅವ್ರಿಗೂ ಧನ್ಯವಾದಗಳು.
ಸರ್ ಹೇಳಿ, ಇವತ್ತು ಬಿಲ್ಡಿಂಗ್ ಡೆಮಾಲಿಷನ್ ಆಯಿತು.
ಬಿಲ್ಡಿಂಗು ಆಕಸ್ಮಿಕ ಏನೋ ಒಂದು ಕ್ರ್ಯಾಕ್ ಬಿಟ್ಟು ಬಿಲ್ಡಿಂಗ್ ಸ್ವಲ್ಪ ವೈಬ್ರೇಷನ್ ಆಗಿತ್ತು. ಆದ್ದರಿಂದ ನಮ್ಗೆ ಯಾಕೆ ಮುಂದೆ ಯಾರಿಗೂ ತೊಂದರೆ ಆಗೋದು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನ್ಯಾಯಬದ್ಧವಾಗಿ ನಗರಸಭೆ ಕಮಿಷನರಿಗೆಲ್ಲ ಮಾಹಿತಿ ಕೊಟ್ಟು ಕಾನೂನುಬದ್ಧವಾಗಿ ಯಾರಿಗೂ ತೊಂದರೆ ಇಲ್ದಂಗೆ, ಯಾರಿಗೂ ತೊಂದರೆ ಆಗದಂಗೆ ಇವತ್ತು ನಾವು ಒಬ್ಬ ಕಾಂಟ್ರಾಕ್ಟ್ದಾರರಿಗೆ, ಲೈಸೆನ್ಸ್ ಹೋಲ್ಡ್ರಿಗೆ, ಕಾಂಟ್ರಾಕ್ಟರ್ಗೆ ಬಿಲ್ಡಿಂಗ್ ಡೆಮಾಲೇಷನ್ಗೆ ಒಪ್ಪಿಸ್ತೋ. ಆದರೆ ಯಾರಿಗೂ ಏನೂ ತೊಂದರೆ ಇಲ್ದಂಗೆ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿದ್ದಾರೆ. ಅವ್ರಿಗಾಗಲಿ ನಿಮ್ಮ TV9ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಯಾರಿಗೂ ತೊಂದರೆ ಇಲ್ದಂಗೆ ನಮಗೆ ಇವತ್ತು ಬಿಲ್ಡಿಂಗ್ ಲಾಸ್ ಆಗಿರ್ಬೋದು ಹೊರತು, ಬಟ್ ಯಾರಿಗೂ ತೊಂದರೆ ಆಗ್ದಂಗೆ ನಮಗೆ ಅನುಕೂಲ ಆಗಿದೆ. TV9 ಅವ್ರಿಗಾಗಲಿ, ನಮ್ಮ ಕಾಂಟ್ರಾಕ್ಟ್ನವ್ರಿಗಾಗಲಿ, ಯಾರಿಗೇ ಆಗಲಿ, ನಮ್ಮ ಪಬ್ಲಿಕ್ಕಾಗಲಿ ಯಾರಿಗೂ ತೊಂದರೆ ಇಲ್ದಂಗೆ ಆಗಿದೆ. ಭಗವಂತನ ದಯದಿಂದ ಎಲ್ಲರಿಗೂ ಆಶೀರ್ವಾದ ಆಗಲಿ. ಯಾರಿಗೂ ತೊಂದರೆ ಇಲ್ದಂಗೆ ಮಾಡಿದ್ದೀರಾ. ನಿಮ್ಮ TV9 ಅವ್ರಿಗೂ ಧನ್ಯವಾದಗಳು.